ಏ
ಓ ಸೂಪರ್ ಸೂಪರ್ ಸೂಪರ್. ಇದೇ ನೀರನ್ನ ಕುಡಿಯೋಕು ಬಳಸ್ತಾರೆ, ಜಾನುವಾರುಗಳಿಗೂ ಬಳಸ್ತಾರೆ, ಹೊಲಕ್ಕೂ ಬಳಸ್ತಾರೆ. ಆ, ಸಿಹಿ ನೀರಿದೆ, ಮೂರ್ ಇಂಚ್ ನೀರ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಎಷ್ಟ್ ಎಕರೆ ಹೊಲ ಐತ್ರಿ ನಿಮ್ದು ಒಟ್ಟ?
ಇದು ಇದು ಮೂರು ಎಕರೆ ಐತಿ.
ಮೂರ್ ಎಕರೆ. ಮೂರ್ ಎಕರೆದಾಗ ಏನ್ ಹಾಕಿರಿ?
ಕಬ್ಬು ಐತಿ ನೋಡ್ರಿ.
ಎಲ್ಲಾ ಕಬ್ಬ್ ಹಾಕಿರಿ.
ಹ್ಞೂ, ಕಬ್ಬು.
ಸರ್, ಎಷ್ಟ್ ವರ್ಷದ ಹಿಂದ ಹಾಕಿಸ್ಕೊಟ್ಟಾರಜ್ಜ ಬೋರ್?
ಹತ್ತು ವರ್ಷದಿಂದ ರೀ. ಅವ್ರು ಮತ್ತೆ ನಮ್ಗೆ ಚಲೋ ಮಾಡಿದಾರ, ಏಟೆ ಹೋಗೋದು ಅನ್ನ ಹಾಕಿದಾರ.
ಹಾ ಹಾ ಅಣ್ಣ ಹಾಕ್ದ.
ಅಟ್ ಮಾಡಿದಾರ ಅಂದ್ರ ನಮಗ ಅನ್ನ ಹಾಕಿದಂಗಿರಲ್ಲ. ಧರ್ಮ ಕೆಲಸ ಐತಿ, ಅವ್ರು ಧರ್ಮನ ಮಾಡಿದಾರ.
ಮೂರ್ ಎಕರೆಕ ನಮ್ದು ನೂರ ಇಪ್ಪತ್ತು ಟನ್ ಕಬ್ಬು ಐತಿ. ಮೂರ್ ಲಕ್ಷ ಅರವತ್ತು ಸಾವಿರ ರೂಪಾಯಿ ಐತಿ.
ಮೂರ್ ಲಕ್ಷ ಅರವತ್ ಸಾವಿರ ರೂಪಾಯಿ ಆಕೈತಿ ವರ್ಷಕ್ಕ.
ಹಾ, ವರ್ಷಕ್ಕೆ. ಹತ್ತಿ, ಜೋಳ, ಮೆಕ್ಕಿ ಜೋಳ ಹಿಂಗೆಲ್ಲ ಬೆಳಿತೀರಿ.
ಹ್ಮ್
ಅವ್ರು ಬೋರ್ ಹಾಕಿ ಕೊಟ್ಟ ಬಳಿಕ ಎಲ್ಲ ನಾವು ಕಬ್ಬಾಗಿ ಬೆಳ್ಯಾಕತ್ರಿ.
ಹ್ಮ್ ಹ್ಮ್
ಆಮೇಲೆ ತಳಗೊಂದು ಬೋರ್ ಹೊಡ್ಸಿದ್ರಿ. ಆಮೇಲೆ ಸಂಸ್ಥೆ ಒಂದ್ ಎರಡು ಬೋರ್ ಮೂರ್ ಎಕರೆಕ ಕೆಲಸ ಆಗೈತಿ.
ನಡ್ಸಾಕತ್ತೀರಿ.
ಹಾಂ.